ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಇವತ್ತಿನ ಎಪಿಸೋಡು ಧೂಳಿನ ಅಲರ್ಜಿ ಮತ್ತು ಕಫಕ್ಕೆ ಕಲರ್ ಥೆರಪಿನ ಪರಿಹಾರ. ಧೂಳಿಂದ ಆಗುವ ಅಲರ್ಜಿಗೆ, ಡಸ್ಟ್ ಅಲರ್ಜಿಗೆ ಕಲರ್ ಮತ್ತು ಕಲರ್ ಥೆರಪಿಯಿಂದ ಪರಿಹಾರ ಮಾಡ್ಬೋದು. ಅದಕ್ಕೊಂದೇ ಕಲರ್ ಬೇಕು, ಪರ್ಪಲ್ ಕಲರ್ ಬೇಕು. ಈ ಪರ್ಪಲ್ ಕಲರಿಂದ ಧೂಳಿನ ಅಲರ್ಜಿಯನ್ನು ಮತ್ತು ಕಫ, ಎದೆಯಲ್ಲಿ ಕಫ ಕಟ್ಕೊಂಡ್ರೆ ಅದು ಕಡಿಮೆ ಮಾಡ್ಬೋದು. ಮೊದಲನೇದಾಗಿ ನಿಮ್ಮ ಬಲಗೈಯ ಕಿರುಬೆರಳು, ನಿಮ್ಮ ಬಲಗೈಯ ಕಿರುಬೆರಳ ಮೊದಲನೇ ಜಾಯಿಂಟ್, ಈ ಮೊದಲನೇ ಜಾಯಿಂಟ್ ಇದೆಯಲ್ಲ, ಅದು ಕೆಳಗಡೆ ಈ ರೀತಿ ಲಂಗ್ ರಿಫ್ಲೆಕ್ಸ್ ಬರುತ್ತೆ. ಈ ರೀತಿ ಪರ್ಪಲ್ ಹಾಕ್ಬೇಕು. ಮೊದಲನೇ ಜಾಯಿಂಟ್ ಗೆರೆ ಇದೆ, ಗೆರೆಯಿಂದ ಕೆಳಗಡೆ ಈ ಥರ ಲಂಗ್ ರಿಫ್ಲೆಕ್ಸ್ ಬರುತ್ತೆ. ಅಲ್ಲಿ ಈ ರೀತಿ ಪರ್ಪಲ್ ಕಲರ್ನ ಈ ಥರ ಹಚ್ಬೇಕು. ಅದೇ ರೀತಿ ಅದೇ ಬೆರಳ ಬುಡಕ್ಕೆ, ಬುಡಕ್ಕೆ ರೌಂಡ್ ಸುತ್ತ ಇದೇ ಥರ ಪರ್ಪಲ್ ಕಲರ್ ಹಾಕ್ಬೇಕು. ಈ ರೀತಿ ಈ ರೀತಿ ಈ ರೀತಿ ಪರ್ಪಲ್ ಕಲರ್ ಹಾಕ್ತಾ ಬರ್ಬೇಕು ನಾನು. ಅದೇ ಇಲ್ಲಿ ಲಂಗ್ ರಿಫ್ಲೆಕ್ಸಿಗೆ ಪರ್ಪಲ್ ಹಚ್ಬೇಕು. ಅದೇ ಕಲರ್ನ ಬುಡಕ್ಕೆ, ಅದೇ ಬೆರಳು ಬುಡಕ್ಕೆ, ಬಲಗೈ ಕಿರುಬೆರಳ ಬುಡಕ್ಕೆ ಒಂದು ರೌಂಡು ಪರ್ಪಲ್ ಹಾಕ್ಬೇಕು. ಈ ರೀತಿ ದಿನಾಲು ಒಂದು ವಾರ ಅಥವಾ 2 ವಾರ ಮಾಡಿದರೆ ಧೂಳಿನಿಂದಾಗುವ ಅಲರ್ಜಿ ಮತ್ತು ಕಫ, ಎದೆಯಲ್ಲಿರುವ ಕಫ ಸಂಪೂರ್ಣವಾಗಿ ಗುಣ ಆಗುತ್ತೆ. ಈ ವಿಡಿಯೋವನ್ನು ಎಲ್ಲ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.